ಪೂರ್ಣಶ್ರೀ ಎಂಟರ್ಪ್ರೈಸಸ್ ತನ್ನ ಚೊಚ್ಚಲ ನಿರ್ಮಾಣದ ಸಿನಿಮಾ ಈ ಬ್ಯಾನರ್ ಅಡಿಯಲ್ಲಿ ಚಂದನವನಕ್ಕೆ ಕಾಲಿಡ್ತಾ ಕಾಲಿಡ್ತಾ ಇರುವಂತಹ ಒಂದು ತಂಡ ಇವತ್ತು ನಿಮ್ಮ ಮುಂದೆ ಬರಲಿದ್ದಾರೆ. ಪೂರ್ಣಶ್ರೀ ಎಂಟರ್ಪ್ರೈಸಸ್ ಲಾಂಛನದಲ್ಲಿ ಶ್ರೀ ಶಿವರಾಮ್ ಕೊಡತಿ ಅವರು ನಿರ್ಮಾಪಕರಾಗಿ ಕನ್ನಡ ಚಿತ್ರರಂಗಕ್ಕೆ ಪಾದಾರ್ಪಣೆ ಮಾಡ್ತಾ ಇದ್ದಾರೆ. ಸೊ ಸಿನಿಮಾದ ಬಗ್ಗೆ, ತಾರಾಗಣದ ಬಗ್ಗೆ, ಟೆಕ್ನಿಕಲ್ ಟೀಮ್ ಬಗ್ಗೆ ಜಾಸ್ತಿ ಮಾತಾಡೋಣ, ಆದರೆ ಜಾಸ್ತಿ ಪ್ರೀತಿ ಈ ಸಿನಿಮಾದ ಕಾರ್ಯಕ್ರಮಕ್ಕೆ ಒಂದು ದೈವಿಕ ಸಾಂಪ್ರದಾಯಿಕ ಚಾಲನೆ ಕೋರೋದ್ರ ಮೂಲಕ ಕಾರ್ಯಕ್ರಮ ಶುರು ಮಾಡೋದಕ್ಕೆ ಇಷ್ಟಪಡ್ತೀವಿ. ದೀಪ ಬೆಳಗಿಸೋದಕ್ಕೆ ಮೊದಲನೇದಾಗಿ ವೇದಿಕೆಗೆ ಬರಮಾಡ್ಕೊಳ್ಳೋಣ ಖ್ಯಾತ ಸಾಹಿತಿಗಳು, ಕವಿಗಳು, ಚಿಂತಕರು, ವಿಮರ್ಶಕರು ಹಾಗೂ ಚಲನಚಿತ್ರ ನಿರ್ದೇಶಕರಾಗಿರುವಂತಹ Shri L N Mukundaraj sir ಅವರು ದಯವಿಟ್ಟು ವೇದಿಕೆ ಮೇಲೆ ಬರಬೇಕು. ಶ್ರೀದೇವಿ ಮಂಜುನಾಥ್ರವರು ದಯವಿಟ್ಟು ವೇದಿಕೆ ಮೇಲೆ ಬರಬೇಕು ಅಂತ ವಿನಂತಿಸ್ಕೊತಾ ಇದ್ದೀನಿ. ಸಂಭಾಷಣಕಾರರು ಇವತ್ತು ವೇದಿಕೆಯಲ್ಲಿ ನಮ್ಮ ಜೊತೆ ಆಗ್ತಿದ್ದಾರೆ. ಹಾಗೂ ನ್ಯೂಸ್ ಪೇಪರ್ ಅಸೋಸಿಯೇಷನ್ ರಾಜ್ಯ ಸಂಘಟನಾ ಕಾರ್ಯದರ್ಶಿಗಳಾದಂತಹ ಶ್ರೀ ರಾಮಾಂಜಿ ವೈ ಅವರು, ಆತ್ಮೀಯವಾದ ಸ್ವಾಗತ ಸರ್ ತಮಗೂ ಕೂಡ. ಉದ್ಯಮಿಗಳಾದಂತಹ ಶ್ರೀ ಮಂಜುನಾಥ್ ಸ್ವಾಮಿ ಅವರು ವೇದಿಕೆಯಲ್ಲಿ ನಮ್ಮ ಜೊತೆ ಆಗ್ಬೇಕು ಅಂತ ವಿನಂತಿಸ್ಕೋತಾ ಇದ್ದೀನಿ. ಶ್ರೀ ಮಂಜುನಾಥ್ ಸ್ವಾಮಿ ಅವರು, ಗ್ರಾಮ ರಕ್ಷಣೆ ವಾರಪತ್ರಿಕೆಯ ಸಂಪಾದಕರಾಗಿರುವಂತಹ ಶ್ರೀ ಎಸ್ ವಿ ರವಿಕುಮಾರ್ ರವರು ವೇದಿಕೆಯಲ್ಲಿ ಜೊತೆಯಾಗಬೇಕು. ಎ ಪಿ ಎಂ ಸಿ ಮಾಲೂರ್ನ ಮಾಜಿ ನಿರ್ದೇಶಕರಾಗಿರುವಂತಹ ಶ್ರೀ ತಿರುಮಲಹಟ್ಟಿ ದೇವರಾಜ್ರವರು ದಯವಿಟ್ಟು ವೇದಿಕೆಯಲ್ಲಿ ಜೊತೆಯಾಗಬೇಕು. ಹಾಗೂ ಮೈಸೂರು ರಾಮಾನಂದ್ ಅವರು ದಯವಿಟ್ಟು ವೇದಿಕೆಯಲ್ಲಿ ಜೊತೆಯಾಗಬೇಕು. ಇಷ್ಟು ಜನ ಜೊತೆಯಾಗಿದ್ದಾರೆ ಒಂದು ಸಿನಿಮಾದ ಶುಭಾಶಯವನ್ನ ತಿಳಿಸಿ ಒಳ್ಳೇದಾಗ್ಲಿ ಅಂತ ಶುಭ ಕೋರೋದಕ್ಕೆ ಇಷ್ಟು ಜನ ಸೇರಿದ್ದಾರೆ ಅನ್ನೋದೇ ಖುಷಿ. ದಯಮಾಡಿ ತಾವೆಲ್ಲರೂ ದೀಪ ಬೆಳಗಿಸೋದ್ರ ಮೂಲಕ ಕಾರ್ಯಕ್ರಮಕ್ಕೆ ಸಾಂಪ್ರದಾಯಿಕ ಚಾಲನೆಯನ್ನ ನೀಡಬೇಕು ಅಂತ ವಿನಂತಿಸ್ಕೊತಾ ಇದ್ದೀನಿ. ಶುಭಂ ಕರೋತಿ ಕಲ್ಯಾಣಂ ಆರೋಗ್ಯಂ ಧನ ಸಂಪದ ಶತ್ರುಬುದ್ಧಿ ವಿನಾಶಾಯ ದೀಪಜ್ಯೋತಿ ನಮೋಸ್ತುತೆ. ದೀಪಜ್ಯೋತಿ ಪರಬ್ರಹ್ಮ ದೀಪಂ ಹರತು ಪಾಪಾನಿ ಸಂಧ್ಯಾದೀಪಂ ನಮೋಸ್ತುತೆ.
ನನ್ನ ಎಲ್ಲ ಪ್ರೀತಿಯ ಚಲನಚಿತ್ರ ಅಭಿಮಾನಿಗಳೇ, ಇವತ್ತು ನಮ್ಮ ಅರುಣ್ ಮಾನವ್ ನಿರ್ದೇಶನ ಮಾಡಿರುವ ಸಿನಿಮಾ ಜಾಸ್ತಿ ಪ್ರೀತಿ ಅದು ಬಿಡುಗಡೆ ಆಗ್ತಾ ಇರೋದು ಬಹಳ, ಅದರ ಟ್ರೈಲರ್ ಮತ್ತು ಹಾಡುಗಳು ಬಿಡುಗಡೆ ಆಗ್ತಾ ಇರೋದು ಬಹಳ ಸಂತೋಷದ ಸಂಗತಿ. ನಮ್ಮ ಶಿವರಾಮ್ ಅವರು ಅದಕ್ಕೆ ಸಂಪೂರ್ಣವಾಗಿ ಬಂಡವಾಳವನ್ನು ಹಾಕಿ ಈ ಸಿನಿಮಾ ಇಷ್ಟು ಯಶಸ್ವಿಯಾಗಿ ಆಗೋದಕ್ಕೆ ಅವರು ಕೂಡ ಕಾರಣ ಆಗಿದ್ದಾರೆ. ಅಷ್ಟೇ ಅಲ್ಲ, ಈ ಚಿತ್ರತಂಡದ ಎಲ್ಲ ಕಲಾವಿದರು ಮತ್ತು ತಂತ್ರಜ್ಞರನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಅಭಿನಂದಿಸೋದಕ್ಕೆ ಇಷ್ಟಪಡ್ತಾ ಇದ್ದೀನಿ. ನೋಡಿ, ಪ್ರೀತಿ ಅನ್ನೋದಿದೆಯಲ್ಲ, ಇದು ಜಾಸ್ತಿ ಪ್ರೀತಿ. ಕಡೆ ಪ್ರೀತಿ ಒಳಗೆ ಜಾಸ್ತಿ ಏನು ಕಡಿಮೆ ಏನು ಅಂತ ಹೇಳೋಕ್ಕಾಗಲ್ಲ. ಜಗತ್ತಿನಲ್ಲಿ ಒಬ್ಬ ಶ್ರೇಷ್ಠ ಕವಿ ಕೀಟ್ಸ್ ಅಂತ, ಜಾನ್ ಕೀಟ್ಸ್ ಅಂತ ನೀವು ಕೇಳಿರ್ಬೋದು. ಅವನು ಪ್ರೀತಿಯನ್ನು ತತ್ವ ಅಂತ ಕರೀತಾನೆ, ಲವ್ ಫಿಲಾಸಫಿ ಅಂತಲೇ ಅವನೊಂದು ಪದ್ಯವನ್ನು ಇಂಗ್ಲೀಷ್ನಲ್ಲಿ ಬರೆದಿದ್ದಾನೆ. ಅಂದರೆ ಪ್ರೀತಿ ಅನ್ನೋದು ಒಂದು ತತ್ವ, ಪ್ರೀತಿ ಅನ್ನೋದು ಒಂದು ಪರಸ್ಪರ ಎಲ್ಲರನ್ನೂ ಒಳಗೊಂಡದ್ದು. ಅದು ಕೇವಲ ಮನುಷ್ಯರಲ್ಲಿ ಮಾತ್ರ ಇದೆ ಅಂತ ಏನಿಲ್ಲ, ಅದು ಎಲ್ಲ ಚರಾಚರಗಳಲ್ಲೂ ಕೂಡ ಆ ಪ್ರೀತಿ ಅನ್ನೋ ಒಂದು ತಾತ್ವಿಕತೆ ಇದೆ ಅನ್ನೋದನ್ನ ಕೀಟ್ಸ್ ಬಹಳ ಚೆನ್ನಾಗಿ ಸುಮಾರು ನೂರೈವತ್ತು ವರ್ಷಗಳ ಹಿಂದೆಯೇ ಹೇಳಿದ್ದಾನೆ. ನೋಡಿ, ಈ ನಮ್ಮ ಕನ್ನಡ ಸಿನಿಮಾಗಳಿದಾವಲ್ಲ, ಈ ಸಿನಿಮಾಗಳು ಬ ಮೂಕಿ ಚಿತ್ರಗಳಿಂದಲೇ ಹಿಡಿದು ಇಲ್ಲಿ ನಮ್ಮ ಮೂರ್ತಿಯವರು ಇಲ್ಲೆಲ್ಲೋ ಈ ಪ್ರೊಜೆಕ್ಟ್ ಮಾಡೋವಂಥ ಇದರಲ್ಲಿ ಕ್ಯಾಬಿನಲ್ಲಿದ್ದಾರೆ. ಅವರು ಸುಮಾರು ಐವತ್ತು ಅರವತ್ತು ದಶಕಗಳಿಂದಲೂ ಕೂಡ ಎಲ್ಲ ರೀತಿಯ ಪ್ರೊಜೆಕ್ಟರ್ಗಳನ್ನು ಬಳಸಿ ಅಭ್ಯಾಸ ಇರುವಂಥವ್ರು. ಅವ್ರ ಬಾಯಲ್ಲಿ ನೀವು ಸುಮ್ಮನೆ ಸಿನಿಮಾದ ಪ್ರೊಜೆಕ್ಷನ್ ಚರಿತ್ರೆಯನ್ನು ಕೇಳಬೇಕು, ಅದೆಷ್ಟು ಚೆನ್ನಾಗಿದೆ ಅಂತೇಳಿ ತಿಳ್ಕೊಳ್ಳೋಕೆ ನಮಗೆ ಸಾಧ್ಯ ಆಗುತ್ತೆ. ಕನ್ನಡದ ಸಿನಿಮಾಗಳು ಭಾಳ ಬೇರೆ ಬೇರೆ ರೀತಿಯಲ್ಲಿ ಬೆಳೆದು ಇವತ್ತಂತೂ ಒಂದು ಅತ್ಯಂತ ತಾರ್ಕಿಕ ಎತ್ತರಕ್ಕೆ ಬೆಳೆದಿರುವಂಥದ್ದನ್ನು ನಾವು ಗಮನಿಸೋಕ್ಕೆ ಸಾಧ್ಯ. ಇವತ್ತಿನ ಅನೇಕ ಸಿನಿಮಾಗಳು ಜಗತ್ತಿನ ಸಿನಿಮಾಗಳ ಎದುರುಗಡೆ ಸವಾಲು ಒಡ್ಡುವಂಥ ಕೆಲಸವನ್ನು ಮಾಡ್ತಾ ಇದ್ದಾವೆ. ಅದೇ ಸಾಲಿಗೆ ಈ ಜಾಸ್ತಿ ಪ್ರೀತಿಯು ಕೂಡ ಸೇರುತ್ತೆ ಎನ್ನುವ ಭರವಸೆ ಮತ್ತು ನಿಮ್ಮನ್ನೆಲ್ಲ ನೋಡಿದಾಗ ನನಗೆ ಮೂಡಿದೆ. ಹಾಗಾಗಬೇಕು. ಯಾಕೆಂದರೆ ಸಿನಿಮಾ ಅನ್ನೋದು ಒಂದು ಉದ್ಯಮವಾಗಿದೆ. ಈಗ ಸಿನಿಮಾ ಅನ್ನೋದು ಕೂಡ ಬಂಡವಾಳ ಹಾಕಿ ಬಂಡವಾಳ ತೆಗಿಬೇಕಾಗಿರುವಂಥ ಒಂದು ಉದ್ಯಮ ಆಗಿದೆ. ನೂರಾರು ಜನರ ಪ್ರತಿಭೆ ಮತ್ತು ಪರಿಶ್ರಮವನ್ನು ಅದು ಒಳಗೊಂಡಿದೆ. ಹಾಗಾಗಿ ಹಾಕಿದ್ದ ಹಣ ಬರಲೇಬೇಕಾಗತ್ತೆ ಮತ್ತು ಇನ್ನೊಂದು ಸಿನಿಮಾ ಮಾಡೋದಕ್ಕೆ ಅರುಣ್ ಅಂತ ಗೆಳೆಯರಿಗೆ ಸಾಧ್ಯ ಆಗಬೇಕು. ನೋಡಿ, ಅವರು ಎಷ್ಟು ಚೆನ್ನಾಗಿ ಅರುಣ್ ಮಾನವ್ ಅಂತ ಹೆಸರಿಟ್ಕೊಂಡಿದ್ದಾರೆ. ಏನಿದು ಮಾನವ? ಮಾನವ ಅನ್ನೋದು ಏನು ಗೊತ್ತಾ? ಮನುಷ್ಯ ಜಾತಿ ತಾನೊಂದೇ ವಲಂ ಅಂತೇಳಿ ಪಂಪ ಹೇಳ್ತಾನಲ್ಲ, ಇಡೀ ಮನುಷ್ಯರೆಲ್ಲ ಒಂದೇ. ಅಂದರೆ ಒಂದು ಹ್ಯುಮ್ಯಾನಿಟಿಯನ್ನು ಎಕ್ಸ್ಪ್ರೆಸ್ ಮಾಡೋದಕ್ಕೆ ಸಲುವಾಗಿ ಅರುಣ್ ತನ್ನ ಹೆಸರು ಜೊತೆಗೆ ಮಾನವ ಅನ್ನುವ ಹೆಸರನ್ನು ಸೇರಿಸ್ಕೊಂಡಿರೋದು ಇದೆಯಲ್ಲ, ಬಹಳ ಸಂತೋಷ ಆಗುತ್ತೆ ನನಗೆ. ಇಂಥ ಯುವಕರಿಗೆ ಭವಿಷ್ಯ ಇದೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಈಗ ಇವ್ರು ಯಾರೂ ಹೇಳಿಲ್ಲ, ಆದರೆ ನಾನೇ ಹೇಳ್ಬಿಡ್ತೀನಿ. ನಾನು ಕರ್ನಾಟಕ ಸಾಹಿತ್ಯ ಅಕಾಡೆಮಿಯ ಅಧ್ಯಕ್ಷನಾಗಿ ನೇಮಕ ಆಗಿದ್ದೀನಿ. ಈ ನೀತಿ ಸಂಹಿತೆ ಕಳೆದ ಮೇಲೆ ಆ ಅಧಿಕಾರ ತಗೊಳ್ತೀನಿ. ನನಗೆ ಯಾವಾಗಲೂ ಒಂದು ಅನ್ನಿಸ್ತಾ ಇರ್ತದೆ, ನಾನು ಒಂದು ಸಿನಿಮಾ ಡೈರೆಕ್ಟ್ ಮಾಡಿದ್ದೀನಿ, ಕನ್ನಡ ಸಿನಿಮಾ ಜಗತ್ತಿಗೂ ಸಾಹಿತ್ಯ ಜಗತ್ತಿಗೂ ಸಂಬಂಧ ಇಲ್ಲವೇನೋ ಅನ್ನೋ ಅಂತರ ಇದೆ. ಹಿಂದೆ ಇತ್ತು. ಹಿಂದೆ ಕಾದಂಬರಿಗಳನ್ನು ಆಧರಿಸಿ ಪುಟ್ಟಣ್ಣ ಕಣಗಾಲ್ ಇರ್ಬೋದು, ಸಿದ್ಧಲಿಂಗಯ್ಯನವರು ಇರ್ಬೋದು, ಇವರೆಲ್ಲರೂ ಕೂಡ, ನಾಗತಿಹಳ್ಳಿ ಚಂದ್ರಶೇಖರ್ ಇರ್ಬೋದು, ಇವರೆಲ್ಲರೂ ಸಿನಿಮಾಗಳನ್ನು ಮಾಡ್ತಾ ಇದ್ರು. ಕಾದಂಬರಿಗಳನ್ನು ಆಧರಿಸಿ ಮಾಡೋದು ಅಷ್ಟೇ ಅಲ್ಲ, ಕನ್ನಡ ಸಾಹಿತ್ಯ ಪರಂಪರೆ ಇದೆಯಲ್ಲ, ಆ ಪರಂಪರೆಯನ್ನು ಒಬ್ಬ ಸ್ಕ್ರಿಪ್ಟ್ ರೈಟರೋ ಒಬ್ಬ ಚಲನಚಿತ್ರ ನಿರ್ದೇಶಕನೋ ಅರ್ಥ ಮಾಡಿಕೊಂಡಾಗ ಅವನಿಗೆ ಇನ್ನಷ್ಟು ಶಕ್ತಿ ಬರುತ್ತೆ. ಕನ್ನಡ ಲೇಖಕರು ಮಾಡಿದ್ದಾರೆ, ಕಂಬಾರರು ಮಾಡಿದ್ರು, ಕಾರ್ನಾಡರು ಮಾಡಿದ್ರು, ಲಂಕೇಶ್ ಮಾಡಿದ್ರು, ಇವರೆಲ್ಲರೂ ಕನ್ನಡದ ಲೇಖಕರು ಸಿನಿಮಾಗಳನ್ನ ಮಾಡಿದರು. ಆದರೆ ಅವರೂ ಕೂಡ ಸಿನಿಮಾದ ಜನರ ಜೊತೆಗೆ ತಮ್ಮನ್ನು ಜೋಡಿಸ್ಕೊಳ್ಳದೆ ಹೋಗಿದ್ದು ಈ ಅಂತರ ಜಾಸ್ತಿ ಆಗೋದಕ್ಕೆ ಕಾರಣ ಆಗಿರ್ಬೋದು. ಅದಕ್ಕೆ ನಾನೀಗ ಒಂದು ಯೋಚನೆ ಮಾಡ್ತೇನೆ, ಇನ್ನೂ ಕಾರ್ಯಸಾಧುವೋ ಏನೋ ಗೊತ್ತಿಲ್ಲ ನನಗೆ. ನನ್ನ ಪ್ರಕಾರ ಕನ್ನಡದ ಮೊಟ್ಟ ಮೊದಲ ಸಿನಿಮಾ ನಿರ್ದೇಶಕ ಯಾರು ಅಂದರೆ, ನಾನು ಹೇಳೋದು ಐದುನೂರು ವರ್ಷದ ಹಿಂದೆ ಕನ್ನಡ ಇದ್ದಂಥ ಕನ್ನಡದ ಮಹತ್ವದ ಕವಿ ಕುಮಾರವ್ಯಾಸ. ಗೊತ್ತೇನಮ್ಮ? ಕುಮಾರವ್ಯಾಸ ಮಹಾಕವಿ ಕನ್ನಡದ ಮೊಟ್ಟ ಮೊದಲ ಸ್ಕ್ರಿಪ್ಟ್ ರೈಟರ್. ಅವನ ಕೈಲಿ ಏನಾದರೂ ಕ್ಯಾಮ್ರಾ ಇದ್ದಿದ್ರೆ ಯಾವ ಬಾಹುಬಲಿ ಸಿನಿಮಾ ಕೂಡ ಅದ್ರ ಎದುರುಗಡೆ ಬಹಳ ದೊಡ್ಡದು ಅಂತ ಅನ್ನಿಸ್ತಿರ್ಲಿಲ್ಲ. ನಿಮ್ಗೆ ಸುಮ್ಮನೆ ಅವನು ಪದ್ಯದ್ದು ಒಂದೇ ಒಂದು ಸಾಲು ಹೇಳ್ತೀನಿ, ಮೂರು ಶಬ್ದ ನಾಲ್ಕು ಶಬ್ದ ಇರೋದು ಗೊತ್ತಾಗತ್ತೆ ನೋಡಿ. ಬಾಹುಬಲಿ ಸಿನಿಮಾದಲ್ಲಿ ಈ ಸೈನಿಕರು ಎಲ್ಲ ಕಡೆಯಿಂದ ಬರೋದನ್ನ ತೋರಿಸ್ತಾರೆ. ಅದನ್ನು ಕುಮಾರವ್ಯಾಸ ಬರೀತಾನೆ, ಸೇನೆ ಬಂದುದು ಧರಣಿಯಗಲದಲ್ಲಿ. ನೋಡಿ, ಸೇನೆ ಬಂದುದು ಧರಣಿಯಗಲದಲ್ಲಿ. ಎಷ್ಟು ಜನ ಸೈನಿಕರು ಬಂದಿದ್ದಾರೆ ಅಂದರೆ ಲೆಕ್ಕ ಹೇಳ್ತಾ ಇಲ್ಲ. ಸೈನಿಕರು ಎಷ್ಟು ಜನ ಬಂದಿದ್ದಾರೆ, ಭೂಮಿ ಯಾವ್ಯಾವ ಎಷ್ಟು ಅಗಲ ಇದೆಯೋ ಅಷ್ಟು ಅಗಲಗಳಿಂದ ಸೈನಿಕರು ಬರ್ತಾ ಇದ್ದಾರೆ, ಅಷ್ಟು ದೊಡ್ಡ ಸೈನ್ಯ ಬರ್ತಾ ಇದೆ ಅನ್ನುವಂಥದ್ದನ್ನ ಆ ರೂಪಕದಲ್ಲಿ ಹೇಳೋದಿದೆಯಲ್ಲ. ರೂಪಕ ಅಂದರೆ ಸಿನಿಮಾ ಅಂತಾನೆ, ರೂಪಕ ಅಂದರೆ ಶಬ್ದದಲ್ಲಿ ಬರೆಯುವ ಚಿತ್ರ. ಅವನ್ನ ರೂಪಕ ಸಾಮ್ರಾಜ್ಯದ ಚಕ್ರವರ್ತಿ ಅಂತ ಕರೀತಾರೆ. ಶಬ್ದಗಳಲ್ಲಿ ಬರೆಯುವ ಚಿತ್ರವೇ ರೂಪಕ ಅಂತೇಳಿ. ಹಾಗಾಗಿ ಕುಮಾರವ್ಯಾಸ ನನ್ನ ಪ್ರಕಾರ, ಬೇರೆಯವರು ಯಾರು ಒಪ್ತಾರೋ ಬಿಡ್ತಾರೋ ಗೊತ್ತಿಲ್ಲ, ಆದರೆ ನನ್ನ ಪ್ರಕಾರ ಕನ್ನಡದ ಮೊಟ್ಟ ಮೊದಲ ಸ್ಕ್ರಿಪ್ಟ್ ರೈಟರ್ ಮತ್ತು ನಿರ್ದೇಶಕ. ಅವನ ಹೆಸರಲ್ಲಿ ಸಾಹಿತ್ಯ ಅಕಾಡೆಮಿಯಿಂದ ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಈ ಸಾಹಿತ್ಯ ಪರಿಷತ್ತಾಗಲಿ, ಸಾಹಿತ್ಯ ಅಕಾಡೆಮಿಗಳಾಗಲಿ, ಸಾಹಿತ್ಯಕ್ಕೆ ಸಂಬಂಧಪಟ್ಟ ಸಂಸ್ಥೆಗಳಾಗಲಿ ಸಿನಿಮಾದವ್ರನ್ನೂ ಹತ್ರ ಬಿಟ್ಕೊಂಡಿಲ್ಲ. ನೀವು ಗಮನಿಸಿರ್ಬೋದು ಇದನ್ನು. ಸಾಹಿತ್ಯ ಪರಿಷತ್ತವ್ರು ಬಿಟ್ಕೊಳ್ತಾರೆ ಹೇಗೆ ಅಂತಂದರೆ, ಸಮ್ಮೇಳನಗಳಲ್ಲಿ ಅವ್ರಿಗೊಂದು ಸನ್ಮಾನ ಮಾಡಿಬಿಟ್ಟು ಕಳಿಸ್ಬಿಡೋದು ಅಷ್ಟೇ. ಅವ್ರದ್ದು ನಿಮ್ದು ಏನಪ್ಪ ಅಭಿಪ್ರಾಯ, ನಿಮಗೂ ಸಾಹಿತ್ಯಕ್ಕೂ ಏನು ಸಂಬಂಧ, ಇದೆಲ್ಲ ಏನು ಕೇಳೋದೇ ಇಲ್ಲ. ಹಾಗಾಗಿ ಕುಮಾರವ್ಯಾಸನ ಹೆಸರಲ್ಲಿ ಒಬ್ಬ ಬೆಸ್ಟ್ ಸ್ಕ್ರಿಪ್ಟ್ ರೈಟರ್ಗೆ ಸಾಹಿತ್ಯ ಅಕಾಡೆಮಿಯ ಪ್ರಶಸ್ತಿಯನ್ನು, ರಾಜ್ಯ ಮಟ್ಟದ ಪ್ರಶಸ್ತಿಯನ್ನು ಕೊಡೋಕ್ಕೆ ಸಾಧ್ಯವಾ ಅಂತ ನಾನು ಯೋಚನೆ ಮಾಡ್ತಾ ಇನ್ನು ನಿಮಗೆ ಗ್ಯಾರಂಟಿ ಕೊಡೋಕ್ಕೆ ಸಾಧ್ಯ ಇಲ್ಲ, ಯಾಕೆಂದರೆ ನನ್ನ ಸದಸ್ಯರ ಜೊತೆಯಲ್ಲಿ ನಾನು ಚರ್ಚೆ ಮಾಡಿ ತೀರ್ಮಾನವನ್ನು ತಗೋಬೇಕಾಗತ್ತೆ. ಹಾಗಾಗಿ ಆ ಥರದ್ದು ಒಂದು ಸಂಬಂಧವನ್ನು ನಾವು ಪರಸ್ಪರ ಏರ್ಪಾಟ್ ಮಾಡಿಕೊಂಡಾಗ ಮಾತ್ರ ಕನ್ನಡಕ್ಕೆ ಶಕ್ತಿ ಬರುತ್ತೆ, ಕನ್ನಡ ಸಿನಿಮಾಗಳಿಗೆ ಶಕ್ತಿ ಬರುತ್ತೆ, ಕನ್ನಡ ಸಾಹಿತ್ಯಕ್ಕೂ ಶಕ್ತಿ ಬರುತ್ತೆ. ಇವೆಲ್ಲ ಪರಸ್ಪರ ಸಂಬಂಧ ಇರೋವು, ಇವೆಲ್ಲ ಪರಸ್ಪರ ಪ್ರೀತಿ ಇರೋವು. ಈ ಪ್ರೀತಿಯ ಬಾಂಧವ್ಯ ಅನ್ನೋದಿದೆಯಲ್ಲ, ಅದು ಬಹಳ ದೊಡ್ಡದು. ಆ ಬಾಂಧವ್ಯ ಹೇಗಿತ್ತು ಅನ್ನುವಂಥದ್ದನ್ನ ಈ ಸಿನಿಮಾದಲ್ಲಿ ನೀವು ನೋಡೋಕ್ಕೆ ಸಾಧ್ಯ ಇದೆ. ಮುಂದೆ ಮಾತಾಡೋರು ಸಿನಿಮಾದ ಅನೇಕ ವಿವರಗಳನ್ನು, ಅದರ ಹಾಡುಗಳ ಬಗ್ಗೆ, ಸಂಗೀತದ ಬಗ್ಗೆ, ಅದರ ತಾಂತ್ರಿಕತೆಯ ಬಗ್ಗೆ ಬಹಳ ಸ್ಪಷ್ಟವಾಗಿ ನಿಮಗೆ ಚಿತ್ರಣವನ್ನು ಕೊಡುವಂಥವ್ರು ಇದ್ದಾರೆ. ನಿಮ್ಮೆಲ್ಲರಿಗೂ ಶುಭವಾಗಲಿ. ಈ ಚಿತ್ರತಂಡಕ್ಕೆ, ಮುಖ್ಯವಾಗಿ ಚಿತ್ರದ ನಮ್ಮ ನಮ್ಮ ರಮಾನಂದ ಹೇಳ್ತಾ ಇದ್ರು, ಧರ್ಮ ಕೀರ್ತಿರಾಜ್, ಕೀರ್ತಿರಾಜ್ ಅವರ ಪುತ್ರ ಅಂತ ಹೇಳಿ ಬಹಳ ಸಂತೋಷ ಆಯಿತು. ನಿಮ್ಮಂಥ ಹುಡುಗರು ಬೆಳಿಬೇಕು ಕನ್ನಡದಲ್ಲಿ. ಅನೇಕ ಜನ ಕಲಾವಿದರು ಇಲ್ಲಿದ್ದಾರೆ. ಈ ಎಲ್ಲ ತರುಣರಿಗೆ, ತರುಣಿಯರಿಗೆ ನಾನು ಶುಭವನ್ನು ಹಾರೈಸಿ, ಈ ಚಿತ್ರತಂಡಕ್ಕೆ ಒಳ್ಳೆಯದಾಗಲಿ, ಸಿನಿಮಾ ಯಶಸ್ಸು ಗಳಿಸಲಿ ಅಂತ ಮನಃಪೂರ್ವಕವಾಗಿ ಹಾರೈಸಿ ನನ್ನ ಮಾತುಗಳನ್ನ ಮುಗಿಸ್ತೀನಿ. ಧನ್ಯವಾದಗಳು.
ಹಾಡುಗಳು ಇರಲೇಬೇಕು, ಅದು ಮ್ಯಾಂಡೇಟ್ರಿ. ಈ ಸಿನಿಮಾದಲ್ಲೂ ಅಷ್ಟೇ ಒಳ್ಳೊಳ್ಳೆ ಐದು ಹಾಡುಗಳಿದೆ. ಆ ಹಾಡುಗಳು ಹೇಗಿದೆ ಅಂದ್ರೆ, ನಮ್ಮ ವೇದಿಕೆಯ ಮೇಲೆ ಆಡಿಯೋ ಲಾಂಚ್ ಆಗಬೇಕು, ಆಗ ಆ ಹಾಡಿನ ಝಲಕನ್ನ ನಾವು ನೋಡೋದಕ್ಕೆ ಕೇಳೋದಕ್ಕೆ ಸಾಧ್ಯ ಆಗುತ್ತೆ. ಹಾಗಾಗಿ ಚಿತ್ರತಂಡವನ್ನ ಮೊದಲನೇದಾಗಿ ವೇದಿಕೆ ಮೇಲೆ ಬರಮಾಡ್ಕೊಳ್ಳೋದಕ್ಕೆ ಇಷ್ಟಪಡ್ತೀನಿ. ನಿರ್ಮಾಪಕರಾದಂತಹ ಶ್ರೀ ಶಿವರಾಮ್ ಕೊಡತಿ ಸರ್, ನಿರ್ದೇಶಕರಾದಂತಹ ಶ್ರೀ ಅರುಣ್ ಮಾನವ್ರವರು ದಯವಿಟ್ಟು ವೇದಿಕೆ ಮೇಲೆ ಬರಬೇಕು. ಚಿತ್ರದ ಸಂಗೀತ ನಿರ್ದೇಶಕರಾದಂತಹ ಶ್ರೀ ವಿನೀತ್ ರಾಜ್ ಮೆನನ್ ಅವರು, ನಮ್ಮ ಹೀರೋಸ್ ಅಂದ್ರೆ ಧರ್ಮ ಕೀರ್ತಿರಾಜ್ ಅವರಾಗಿರ್ಬೋದು, ಮುರಳಿ ಅವರಾಗಿರ್ಬೋದು, ಸಿನಿಮಾದಲ್ಲಿ ಒಳ್ಳೊಳ್ಳೆ ಡಾನ್ಸು, ಒಳ್ಳೊಳ್ಳೆ ಬ್ಯೂಟಿಫುಲ್ ಲೊಕೇಶನ್ ಅಲ್ಲಿ ಒಂದಷ್ಟು ಸಾಂಗ್ಸ್ಗಳು ಮಾಡೋದಕ್ಕೆ ವಿನೀತ್ ಸರ್ ಅವರಿಬ್ಬರು ಜೊತೆಯಾಗಿ ಒಂದು ಕಾಂಬಿನೇಷನ್ ಅಲ್ಲಿ ಬರುವಂತ ಮ್ಯಾಜಿಕ್ ಅದು. ಸೊ ಸಂಗೀತ ನಿರ್ದೇಶಕರಾದಂಥ ವಿನೀತ್ ರಾಜ್ ಅವರು, ಸಿನಿಮಾದ ಚಂದದ ನಾಯಕರು ಧರ್ಮ ಕೀರ್ತಿರಾಜ್ ಅವರು, ಮುರಳಿ ರಾಮ್ ಅವರು, ನಾಯಕಿ ಶೋಭಾ ರಾಣಿ ಅವರು ದಯವಿಟ್ಟು ವೇದಿಕೆ ಮೇಲೆ ಬರಬೇಕು. ಇನ್ನು ನಮ್ಮ ಹೀರೋ ಹೀರೋಯಿನ್ಸ್ನ ಆ ಡಾನ್ಸ್ ಸೀಕ್ವೆನ್ಸ್ನ ಅಷ್ಟೇ ಚಂದವಾಗಿ ಸೆರೆ ಹಿಡಿದಂಥ ನಮ್ಮ ಡಿ ಒ ಪಿ ಶ್ರೀ ಸತೀಶ್ ಅವರು ಹಾಗೂ ಶ್ರೀ ಮಲ್ಲಿಕಾರ್ಜುನ್ ಅವರು ದಯವಿಟ್ಟು ವೇದಿಕೆ ಮೇಲೆ ಬರಬೇಕು ಅಂತ ರಿಕ್ವೆಸ್ಟ್ ಮಾಡ್ಕೋತಾ ಇದ್ದೀನಿ. ಇದೀಗ ಅಶ್ವಥ್ ಬೆಳಗಿರಿ ಸರ್ ಅವರು ಜಾಸ್ತಿ ಪ್ರೀತಿ ಚಿತ್ರದ ಆಡಿಯೋ ಲಾಂಚ್ ನೆರವೇರಿಸ್ಕೊಡ್ಲಿದ್ದಾರೆ ವೇದಿಕೆಯಲ್ಲಿ. Thank you so much sir. All the best ಜಾಸ್ತಿ ಪ್ರೀತಿ ಚಿತ್ರತಂಡಕ್ಕೆ.
ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಹಾಸ್ಯ ನಟ, ನಾಟಕಕಾರ ಮೈಸೂರು ರಮಾನಂದ. ಈ ದಿನ ಇಲ್ಲಿ ಈ ಸ್ಥಳ, ಈ ಸ್ಥಳದ ಮಹಿಮೆ ಅಂಬರೀಷ್ ಆಡಿಟೋರಿಯಂ, ಡಾಕ್ಟರ್ ರಾಜ್ಕುಮಾರ್ ರಂಗಮಂದಿರ. ಇಲ್ಲಿ ಈ ದಿನ ನಮ್ಮ ಆತ್ಮೀಯರಾದಂಥ ಅರುಣ್ ಮಾನವ್ ಚಲನಚಿತ್ರ ನಿರ್ದೇಶಕರು ಪ್ರಥಮ ನಿರ್ದೇಶನದ ಜಾಸ್ತಿ ಪ್ರೀತಿ ಈ ಚಿತ್ರದ ಟೀಸರ್ ಮತ್ತು ಧ್ವನಿ ಸುರುಳಿ ಬಿಡುಗಡೆ ಸಮಾರಂಭಕ್ಕೆ ಬಂದಿದ್ದೆ. ನನ್ನ ಆತ್ಮೀಯರಾದಂಥ ಸಾಹಿತಿಗಳಾದಂಥ ಎಲ್ ಎನ್ ಮುಕುಂದರಾಜರವರು ಭಾಳ ಅದ್ಭುತವಾಗಿ ಮಾತನಾಡಿದ್ರು. ಪ್ರೀತಿ ಎಲ್ಲೆಲ್ಲಿ ಯಾವ್ಯಾವ ರೀತಿ ಹೇಗೆ ಹೇಗಿರುತ್ತೆ, ಎಲ್ರಿಗೂ ಪ್ರೀತಿ ಯಾಕೆ ಬೇಕು ಅಂತೇಳಿ. ಈ ಸಿನಿಮಾದಲ್ಲಿ ವಿಶೇಷ ಅಂತ ಹೇಳಿದ್ರೆ ಏನಪ್ಪ, ಪ್ರೀತಿ, ಮೊಹಬ್ಬತ್ತು, ಕಾದಲು, ಲವ್ವು ಎಲ್ಲ ಒಂದೇ. ಆದರೆ ಇಲ್ಲಿ ಜಾಸ್ತಿ ಪ್ರೀತಿ ಇದೆ. ಜಾಸ್ತಿ ಪ್ರೀತಿ ಇರೋದಕ್ಕೆ ನಾನು ನಾನು ಮತ್ತು ಬ್ಯಾಂಕ್ ಜನಾರ್ದನ್ನು ಈ ಚಿತ್ರದಲ್ಲಿ ಒಂದು ವಿಶೇಷವಾದ ಪಾತ್ರಗಳಲ್ಲೇ ಮಾಡಿದ್ದೀವಿ. ಜೊತೆಗೇನಪ್ಪ ಅಂತ ಹೇಳಿದ್ರೆ, ನಾನು ಮಾತಾಡೋದಕ್ಕಿಂತ ನನ್ನ ಬ್ಯಾಂಕ್ ಜನಾರ್ದನ್ ಧ್ವನಿ ಇಲ್ಲಿ ಆಚೆ ಬರಬೇಕು. ಬ್ಯಾಂಕ್ ಜನಾರ್ದನ್ಗೆ ನಾನು ಹೇಳಿದೆ, ನಾನು ಹೋಗ್ತಾ ಇದ್ದೀನಿ ಅಂತ. ಅವರೊಂದು ಮಾತು ಹೇಳಿದ್ರು, ಈ ಹಿಂದೆ ಬರ್ತಿದ್ದಂಥ ಚಿತ್ರಗಳು ಹಿಂದೆ ಬರ್ತಿತ್ತಂತಲ್ಲ, ಬ್ಲ್ಯಾಕ್ ಆ್ಯಂಡ್ ವೈಟಲ್ಲಿ ವರ್ಷಕ್ಕೊಂದು ಬರೋದು, ಆಮೇಲೆ ಎರಡು ಬರೋದು, ಐದು ಬರೋದು, ಹತ್ತು ಬರೋದು, ಈಗ ತುಂಬ ಬರುತ್ತೆ. ಆ ಚಿತ್ರಗಳಲ್ಲಿ ಈ ಹಿಂದೆ ಬರ್ತಾ ಇದ್ದಂಥ ಚಿತ್ರಗಳಲ್ಲಿ ಹಿಂದೆ ಸಬ್ಜೆಕ್ಟ್ ಇರ್ತಿತ್ತು, ಬಡ್ಜೆಟ್ ಇರ್ತಿರಲಿಲ್ಲ. ಈಗೇನಾಗಿದೆ, ಬಡ್ಜೆಟ್ ಇರುತ್ತೆ, ಸಬ್ಜೆಕ್ಟ್ ಇರಲ್ಲ. ಆದರೆ ಇವೆರಡರ ಮಿಶ್ರಣದಲ್ಲಿ ಜಾಸ್ತಿ ಪ್ರೀತಿ ಬಂದಿದೆ. ಅದನ್ನು ನಾನು ಹೇಳಿದ್ದಲ್ಲ, ಬ್ಯಾಂಕ್ ಜನಾರ್ದನ್ ಅವರು ಹೇಳಿದ್ದರು. ಅವರು ಸ್ವಲ್ಪ ಆರೋಗ್ಯದ ಸಮಸ್ಯೆಯಿಂದ ಬರೋಕ್ಕಾಗಲಿಲ್ಲ. ಆದರೂ ಈ ಒಂದು ವಿಶೇಷವಾದ ಚಿತ್ರವನ್ನು ಯಾಕೆ ಅಂತಂದರೆ, ನೀವು ನೋಡೋದ್ರ ಮುಖೇನ ಪ್ರೇಕ್ಷಕ ಪ್ರಭುಗಳು ಅವ್ರಿಗೆ ಒಂದು ಚಲನಚಿತ್ರ ನಿರ್ದೇಶಕರಿಗೆ ಉತ್ತೇಜನ ಕೊಡಬೇಕು. ನಿರ್ಮಾಪಕರು ಅಂತ ಹೇಳಿದ್ರೆ ಅನ್ನದಾತರು. ಅವರು ಅವ್ರು ಹಾಕಿದ್ದ ಹಣ ವಾಪಸ್ ಬಂತು ಅಂತಂದರೆ ಮತ್ತೊಂದು ಚಿತ್ರಕ್ಕೆ ಇದು ಮಾಡ್ತಾರೆ.
ನನ್ನ ಹೆಸರು ಮುರಳಿ. ಈ ಸಿನಿಮಾದಲ್ಲಿ ನನ್ನ ಕ್ಯಾರೆಕ್ಟರ್ ಬಂದು ಮುರಳೀರಾಮ್ ಅಂತ ಹೇಳ್ಬಿಟ್ಟು. ಸಿನಿಮಾ ಅದು ಹೇಳಬೇಕು ಅಂತಂದರೆ ಮೇ ಬಿ ಒಂದು ದಿನ ಎಲ್ಲ ಸಾಕಾಗಲ್ಲ, ಅಷ್ಟೊಂದಿದೆ ಸಿನಿಮಾ ಬಗ್ಗೆ ಹೇಳಬೇಕು ಅಂತಂದರೆ. ಮೊದಲನೇದು ನಮ್ಮ ಸಿನಿಮಾದ ಸ್ಟೋರಿ ತುಂಬ ಚೆನ್ನಾಗಿದೆ. ಸೊ ಅವರು ನರೇಷನ್ನು ಮತ್ತು ಕ್ಯಾರೆಕ್ಟರೈಸೇಷನು ಪ್ರತಿಯೊಂದೂ ತುಂಬ ಡಿಫ್ರೆಂಟ್ ವೇಯಲ್ಲಿ ಎಕ್ಸ್ಪ್ಲನೇಷನು ನನಗೆ ಮಾಡಬೇಕಾದ್ರೆ ಇಷ್ಟ ಆಯಿತು. ಸೊ ಒಪ್ಕೊಂಡು ಸಿನಿಮಾ ಸ್ಟೋರಿಗೆ ತಕ್ಕಂಗೆ ಪಾತ್ರ ವಹಿಸಿದ್ದೀವಿ. ಸೊ ಅದೆಲ್ರಿಗೂ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀವಿ. ಮೊದಲನೇದಾಗಿ ನಿರ್ದೇಶಕರಿಗೆ ತುಂಬ thanks ಹೇಳಬೇಕು. ಮತ್ತು ಪ್ರೊಡ್ಯೂಸರ್ ಅವರು ಶಿವರಾಮ್ ಅಂತೇಳ್ಬಿಟ್ಟು, ಕೃಷ್ಣಪ್ಪ ಅಂತೇಳ್ಬಿಟ್ಟು, ವೇಣು ಅಂತೇಳ್ಬಿಟ್ಟು, ಅವರಿಂದ ತುಂಬ ಸಪೋರ್ಟ್ ಅಂದರೆ ತುಂಬ ಸಿಕ್ಕಿದೆ ನಮಗೆ. ಅವರಿಲ್ಲ ಅಂತಂದರೆ ನಾವು ಇಲ್ಲ. ಮುಖ್ಯವಾಗಿ ಒಂದು ನಾಲ್ಕು ವರ್ಷದ ಹಿಂದೆ ಸಿನಿಮಾ ಶುರುವಾಗಿದ್ದು, ಆವತ್ತಿಂದನೂ ಸಿನಿಮಾ ಬಗ್ಗೆ ಬರೀ ಸಿನಿಮಾ ಬಗ್ಗೆ ಡಿಸ್ಕಷನ್ ಮಾಡಿ ನಾನು ಆ director most of the time ನಾವಿಬ್ಬರೇ ಜೊತೆಲಿರೋರು.
ಸಿನಿಮಾನ ಯಾವ ಥರ ನಾವು ಏನು ಪ್ರಜೆಗಳಿಗೆ, ಆಡಿಯನ್ಸ್ಗೆ ರೀಚ್ ಮಾಡಿಸ್ಬೇಕು, ಆ ಒಂದು ನಿಟ್ಟಿನಲ್ಲಿ ಮಾತ್ರ ಸಿನಿಮಾ ಮಾಡಿರೋದು, ಬೇರೆ ಏನು ಇದೇನಿಲ್ಲ. ಮತ್ತು ಇದರಲ್ಲಿ ಎರಡು ಡಿಫ್ರೆಂಟ್ ಲವ್ ಸ್ಟೋರೀಸ್ ಇದೆ. ಒಂದು ನಂದು ಮತ್ತು ಇನ್ನೊಬ್ಬರು ಧರ್ಮಕೀರ್ತಿರಾಜ್ ಅವರು. ಇಬ್ಬರದ್ದು ಒಂದೊಂದು ಥರ life story and love story, life story ತುಂಬ ಚೆನ್ನಾಗಿ ಮಾಡಿದ್ದಾರೆ. ಸೊ ಇದ್ರ ಬಗ್ಗೆ ಒಳ್ಳೆ ಎಕ್ಸ್ಪೀರಿಯೆನ್ಸು. ಆ ಎಕ್ಸ್ಪೀರಿಯೆನ್ಸ್ ಅಂತಂದರೂ ಲೈಫಲ್ಲಿ ಫಸ್ಟ್ ಫಸ್ಟ್ ಟೈಮ್ ಆಗಿರೋ ಎಕ್ಸ್ಪೀರಿಯೆನ್ಸ್ ಅಂತೂ ತುಂಬ ತುಂಬ ಅಂದರೆ ತುಂಬ ಚೆನ್ನಾಗಿದೆ.
ಹಾಯ್, ನಾನು ನಿಮ್ಮ ಶೋಭರಾಣಿ. ಸೊ ಜಾಸ್ತಿ ಪ್ರೀತಿ ಮೂವಿಯ ಆಡಿಯೋ ಇವತ್ತು ರಿಲೀಸ್ ಆಗಿದೆ ಆ್ಯಂಡ್ ನಮ್ಮ ಟ್ರೇಸರ್ ರಿಲೀಸ್ ಆಗಿದೆ. ಸೊ ನೀವೆಲ್ಲರೂ ಬಂದು ಈ ನಮ್ಮ ಜಾಸ್ತಿ ಪ್ರೀತಿ ಮೂವಿಯನ್ನು ಆಡಿಯೋ ರಿಲೀಸ್ ಆ್ಯಂಡ್ ಟ್ರೇಸರ್ನ ಪ್ರೋತ್ಸಾಹಿಸೋದಕ್ಕೋಸ್ಕರ ನಿಮಗೆ ಧನ್ಯವಾದಗಳು ಹೇಳ್ತೀನಿ. ಸೊ ಈ ಜಾಸ್ತಿ ಪ್ರೀತಿ ಮೂವಿ ಎರಡು ಥರದ ಜಾಸ್ತಿ ಪ್ರೀತಿ ಇರುವಂತಹ ಲವ್ ಸ್ಟೋರೀಸ್ ಡಿಫ್ರೆನ್ಸ್ ಬಗ್ಗೆ ಇದನ್ನು ಇಂಡಿಕೇಷನ್ ಮಾಡುತ್ತೆ. ಜಾಸ್ತಿ ಪ್ರೀತಿ ಮೂವಿ ಡೈರೆಕ್ಟರ್ ಆ್ಯಂಡ್ ಪ್ರೊಡ್ಯೂಸರ್ ಈ ಮೂವಿಯನ್ನು ಜಾಸ್ತಿ ಪ್ರೀತಿ ತುಂಬಿ ಮಾಡಿದ್ದಾರೆ ಆ್ಯಂಡ್ ನಾವೂ ಆ ಮೂವಿಗೆ ಜೀವ ತುಂಬಿದ್ದೀವಿ ಆ್ಯಂಡ್ ಅಭಿನಯಿಸಿದ್ದೀವಿ. ನೀವೆಲ್ಲರೂ ಜಾಸ್ತಿ ಪ್ರೀತಿಯಿಂದ ಬಂದು ಈ ಮೂವಿಯನ್ನು ನೋಡಿ ನಮ್ಮೆಲ್ಲರಿಗೂ ಆ ಪ್ರೋತ್ಸಾಹ ಕೊಟ್ಟು ಬೆಳೆಸ್ಬೇಕಂತ ಕೇಳ್ಕೊಳ್ತಿದ್ದೀನಿ. ಈ ಮೂವಿಲಿ ಎರಡು ಥರದ ಲವ್ ಸ್ಟೋರೀಸ್ ಬರುತ್ತೆ ಆ್ಯಂಡ್ ಇದರಲ್ಲಿ ಒನ್ ಆಫ್ the story ನಾನು ಮಾಡಿದ್ದೀವಿ, ನಾನು ಮತ್ತು ಮುರಳಿಯವರು. ಸೊ ಇದರಲ್ಲಿ ಬಂದು ನಂದು ಫುಲ್ ಒಂದು ಸೆಂಟಿಮೆಂಟಲ್ ರೋಲ್ ಬರುತ್ತೆ. ಈ ಪಾತ್ರದಲ್ಲಿ ನಾನು ತುಂಬ ಇನ್ನೋಸೆಂಟ್ ಗರ್ಲ್ ಆ್ಯಂಡ್ ಪ್ರೆಗ್ನೆಂಟ್ ಆಗ್ತೀನಿ, ಲಿವರ್ ಕ್ಯಾನ್ಸರ್ ಇರುತ್ತೆ. ಸೊ ಲಾಸ್ಟಲ್ಲಿ ನಾನು ಸಾಯೋಂಥ ಒಂದು ಸನ್ನಿವೇಶ ಆ್ಯಂಡ್ ತುಂಬ ಸೆಂಟಿಮೆಂಟಲ್ ಆಗಿದೆ. ಅಫ್ಕೋರ್ಸ್ ಈ ಮೂವಿ ಮಾಡುವಾಗ ನನ್ನ ಪಾರ್ಟ್ನರ್ ಮುರಳಿಯವರು ಕೂಡ ತುಂಬ ಸಪೋರ್ಟ್ ಮಾಡಿದ್ದಾರೆ. ಒಂದು ರೀತಿಲಿ ಹೇಳಬೇಕಂದ್ರೆ ಇದು ನನ್ನ ಕಡೆಯಿಂದ ಸಾಧ್ಯನಾ ಅನ್ನೋ ಒಂದು ಅಭಿನಯ ಒಂದು ತೆರೆ ಮೇಲೆ ಕಾಣಿಸ್ಕೊಳ್ಳುತ್ತೆ. ನಿಜವಾಗ್ಲೂ ಈ ಮೂವಿ ಒಂದು ಮಾಡೋದಕ್ಕೆ ನನಗೆ ತುಂಬ ಖುಷಿಯಾಯಿತು ಆ್ಯಂಡ್ ಈ ಮೂವಿ ಔಟ್ಪುಟ್ ನೋಡಿರೋ ನಂಗೆ ತುಂಬ ಖುಷಿಯಾಗಿದೆ. ಈ ಮೂವಿಲಿ ಒಂದು ಕರ್ನಾಟಕ ಜನತೆಗೆ ನಾನು ಯಾರಂತ ತಲುಪ್ತೀನನ್ನೋ ಒಂದು ನಂಬಿಕೆ ನನಗಿಲ್ಲಿ ನನ್ನಲ್ಲಿದೆ.
ನಾನು ವಿನೀತ್ ರಾಜ್ ಮೆನನ್, ಜಾಸ್ತಿ ಪ್ರೀತಿ ಸಿನಿಮಾದ ಮ್ಯೂಸಿಕ್ ಡೈರೆಕ್ಟರ್. ಈಗ ತಾನೇ ಜಾಸ್ತಿ ಪ್ರೀತಿ ಫಿಲಮ್ದು ಮ್ಯೂಸಿಕ್ ಲಾಂಚ್ ಆಗಿದೆ ಹಾಗೂ ಟ್ರೇಲರ್ ಲಾಂಚ್ ಆಗಿದೆ. ಈ ಸಿನಿಮಾದಲ್ಲಿ ಐದು ಹಾಡುಗಳಿದೆ. ಲವ್ ಸ್ಟೋರಿ ಆಗಿರೋದ್ರಿಂದ ಎಲ್ಲ ಮೆಲೋಡಿ ಮತ್ತು ಫನ್ನು ಮತ್ತು ಫೀಲಿಂಗ್ ಸಾಂಗ್ಸು ಎಲ್ಲ ಇದೆ. ವಿಜಯ್ ಪ್ರಕಾಶ್ ಅವರು ಒಂದು ಸಾಂಗ್ ಹಾಡಿದ್ದಾರೆ, ಮತ್ತು ಅನುರಾಧ ಭಟ್ ಅವರೊಂದು ಸಾಂಗ್ ಹಾಡಿದ್ದಾರೆ, ಕೆ ಎಸ್ ಚಿತ್ರ ಅವರೊಂದು ಸಾಂಗ್ ಹಾಡಿದ್ದಾರೆ, ಮತ್ತು ಆ, ಬದ್ರಿ ಪ್ರಸಾದ್ ಅವರೊಂದು ಸಾಂಗ್ ಹಾಡಿದ್ದಾರೆ. ಜಾಸ್ತಿ ಪ್ರೀತಿ ಫಿಲಮ್ ಬಗ್ಗೆ ಮಾತಾಡಬೇಕಂದ್ರೆ ಅರುಣ್ ಮಾನವರವರು ಒಂದು ಒಳ್ಳೆ ಕತೆ ಬರೆದಿದ್ದಾರೆ. ಅವರು ಒಂದು ಒರಿಜಿನಲ್ ರೈಟರು. ಯಾಕಂದರೆ ಈ ಕತೆ ಅವ್ರು ಏನು ಬರೆದಿದ್ದಾರೆ, it's not a derivative. ಅದೊಂದು ಬೇರೆ ಯಾವುದು ಫಿಲ್ಮಿಂದ ಇಲ್ಲ ಬೇರೆ ಯಾವುದು ಪುಸ್ತಕದಿಂದ ಒಂದು ಬಂದಿರುವಂಥ ಕತೆ ಅಲ್ಲ, ವೆರಿ ಒರಿಜಿನಲ್ ಸ್ಟೋರಿ. ಸೊ ಅವ್ರು ಇದೇ ಥರ ಸುಮಾರಷ್ಟು ಬರೆದಿದ್ದಾರೆ. This is one of the stories. ಅವರು ಈಗ ಸಿನಿಮಾ ಮಾಡಿದ್ದಾರೆ ಇದನ್ನು. He's very talented, very good writer. ಒರಿಜಿನಲಾಗಿ ಬರೀತಾರೆ. That is a very big plus ಅಂತ ಅಂದ್ಕೊಳ್ತಾ ಇದ್ದೀನಿ ನಾನು ನಮ್ಮ ಇಂಡಸ್ಟ್ರಿಗೆ. ಮತ್ತು ಜಾಸ್ತಿ ಪ್ರೀತಿದು ಆ, ಕತೆ ಕೂಡ it's very brilliantly written.
ನನ್ನ ಹೆಸರು ಗೋವಿಂದ ಮಾಲೂರು ಅಂದ್ಬಿಟ್ಟು. ನಾನು ಈ ಸಿನಿಮಾದಲ್ಲಿ ಕೊರಿಯೋಗ್ರಾಫರ್ ಕೆಲಸ ಮಾಡಿದ್ದೀನಿ. ಎಲ್ಲ ಐದು ಸಾಂಗ್ಸನ್ನು ತುಂಬ ಕಷ್ಟಪಟ್ಟು, ಅಲ್ಲ ಅಲ್ಲ ತುಂಬ ಇಷ್ಟಪಟ್ಟು ಕೊರಿಯೋಗ್ರಫಿ ಮಾಡಿ ಮಾಡಿದ್ದೀನಿ. ನನಗೆ ಒಂದು ದೊಡ್ಡ ಅವಕಾಶ ಕೊಟ್ಟಂಥ ಅರುಣ್ ಮನ್ ಅವ್ರಿಗೆ ನಿಜವಾಗ್ಲೂ ಧನ್ಯವಾದಗಳನ್ನು ಹೇಳಲೇಬೇಕು. ಈ ಎಲ್ಲ ಸಾಂಗ್ಸ್ ಮಾಡಬೇಕಾದ್ರೆ ಎಷ್ಟೋ ಸಲ ನಿದ್ದೆನೂ ಕೆಟ್ಟಿದ್ದೀನಿ ನಾನು. ಯಾಕಂದರೆ ಇದು ಒಂದು ದೊಡ್ಡ ಅವಕಾಶ ಸಿಕ್ಕಾಗ ಅದನ್ನ ಕರೆಕ್ಟಾಗಿ ಸಮರ್ಪಕವಾಗಿ ಬಳಸ್ಕೋಬೇಕಾಗಿತ್ತು. ಆ ಯಾ ನಾನು ಸಮರ್ಪಕವಾಗಿ ಬಳಸ್ಕೊಳ್ಳೋದಕ್ಕೆ, ನಾನು ಯಶಸ್ವಿ ಆಗೋದಕ್ಕೆ ಏನೆಲ್ಲ ಮಾಡಬೇಕೋ ಎಲ್ಲನೂ ಮಾಡಿದ್ದೀನಿ. ಇನ್ನು ಮುಂದೆ ಎಲ್ರಿಗೂ ನಿಮ್ಮ ಪ್ರೇಕ್ಷಕ ಅಭಿಮಾನಿಗಳಿಗೆ ಬಿಟ್ಟಿರುವಂಥದ್ದು. ದಯವಿಟ್ಟು ಈ ಸಿನಿಮಾ ಚೆನ್ನಾಗಿ ನೋಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಎಲ್ರಿಗೂ ಧನ್ಯವಾದಗಳು.
ಎಲ್ಲರಿಗೂ ನಮಸ್ಕಾರ. ಜಾಸ್ತಿ ಪ್ರೀತಿ ಸಿನಿಮಾ ತುಂಬ ಅದ್ಧೂರಿಯಾಗಿ ಬಂದಿದೆ. ಅದು ನೋಡೋಕ್ಕೆ ತುಂಬ ಚೆನ್ನಾಗಿದೆ. ಮತ್ತು ಕನ್ನಡ ಚಲನಚಿತ್ರ, ನಮ್ಮ ಕರ್ನಾಟಕದಲ್ಲಿ ಕನ್ನಡ ಚಲನಚಿತ್ರಕ್ಕೆ ತುಂಬ ಪ್ರೋತ್ಸಾಹ ಇದೆ. ಆದ್ದರಿಂದ ತುಂಬ ಜನ ತುಂಬ ಪ್ರೀತಿಯಿಂದ ಜಾಸ್ತಿ ಪ್ರೀತಿ ಅನ್ನೋ ಫಿಲಮ್ನ ನೋಡಿ ಎಂಜಾಯ್ ಮಾಡಿ.
ನನ್ನ ಹೆಸರು ಶಿವರಾಮ್ ಕೋಡ್ತಿ ಅಂದ್ಬಿಟ್ಟು, ಜಾಸ್ತಿ ಪ್ರೀತಿ ನಿರ್ಮಾಪಕರು. ಸಿನಿಮಾ ತುಂಬ ಚೆನ್ನಾಗಿ ಬಂದಿದೆ. ನನ್ನ ಅರುಣ್ ಮನೋ ಅವರು ಬಂದು ಕೇಳಿಕೊಂಡ್ರು, ಇದ್ರ ಬಗ್ಗೆ ನನಗೇನು ಗೊತ್ತಿದ್ದಿಲ್ಲ. ಆಮೇಲೆ ನಾನು ಸಿನಿಮಾ ಚಿಕ್ಕ ವಯಸ್ಸಲ್ಲಿ ತುಂಬ ಚೆನ್ನಾಗಿ ಸಿನಿಮಾ ನೋಡ್ತಾಯಿದ್ದೆ. ಫಸ್ಟ್ ಶೋ ಫಸ್ಟ್ ರಿಲೀಸ್ಗೆ ಹೋಗ್ತಾಯಿದ್ದೆ, ಹೋಗಿ ನೋಡ್ತಾಯಿದ್ದೆ. ಆದ್ದರಿಂದ ಸ್ವಲ್ಪ ಇದರಲ್ಲಿ ಸ್ವಲ್ಪ ನನಗೆ ಆಸಕ್ತಿ ಇತ್ತು. ಅರುಣ್ ಮನೋ ಅವರು ಬಂದ್ಬಿಟ್ಟು ನಾನು ಕೇಳ್ಕೊಂಡಾದಾಗ ಎರಡು ಸರಿ ಕತೆ ಕೇಳಿದೆ, ಕತೆ ಇಷ್ಟ ಆಯಿತು. ಸರಿ ಮಾಡೋಣ ಸರ್ ಅಂದ್ಬಿಟ್ಟು ಕೆಲಸ ಸ್ಟಾರ್ಟ್ ಮಾಡಿದ್ವಿ. ಚೆನ್ನಾಗಿ ಬಂದಿದೆ. ಹಾಡುಗಳು ಐದು ಹಾಡುಗಳಿದ್ದಾವೆ, ಐದು ಹಾಡುಗಳು ಸು ತುಂಬ ಚೆನ್ನಾಗಿದ್ದಾವೆ. ಟೈಲರ್ ನೋಡಿದ್ದೀರಾ, ಟೈಲರ್ ಚೆನ್ನಾಗಿದೆ, ಸಿನಿಮಾನೂ ಚೆನ್ನಾಗಿದೆ. ಎಲ್ಲರೂ ಪ್ರೇಕ್ಷಕ ಪ್ರೇಕ್ಷಕರು ನಮ್ಮನ್ನು ನೋಡಿ ಪ್ರೋತ್ಸಾಹಿಸಿದರೆ ನಮಗೆ ಒಂದು ಇನ್ನೂ ಒಂದು ಹೆಜ್ಜೆ ಮುಂದೆ ಬರೋದಕ್ಕೆ ನಮಗೊಂದು ಅನುಕೂಲ ಆಗುತ್ತೆ.
ಆ, ಜಾಸ್ತಿ ಪ್ರೀತಿದ ಸಿನಿಮಾ ಒಂದು ಆಡಿಯೋ ಲಾಂಚ್ ಇವತ್ತು ಆಗೈತೆ. ಅರುಣ್ ಮಾನವ್ ಅವರ ನಿರ್ದೇಶನದಲ್ಲಿ ಹಾಗೂ ಶಿವರಾಮ್ ಕೊಡತಿ ಅವರ ನಿರ್ಮಾಣ ಮಾಡಿರುವಂಥ ಸಿನಿಮಾ ಜಾಸ್ತಿ ಪ್ರೀತಿ. ಆ, ಕೃಷಿ ತಾಪಂಡ ಆ, ನಂದು ಒಂದು ಕಾಂಬಿನೇಷನ್ ಈ ಸಿನಿಮಾಲಿದೆ.
ಸಿನಿಮಾ ಬಗ್ಗೆ ಹೇಳ್ಬೇಕಂದ್ರೆ ಒಂದು ಜಾಸ್ತಿ ಪ್ರೀತಿ ಟೈಟಲ್ ಹೇಳ್ದಂಗೆ ಒಂದು ಲವ್ ಸ್ಟೋರಿ, ಒಂದು ಇಂಟೆನ್ಸ್ ಲವ್ ಸ್ಟೋರಿ ಯಾವ ಥರ ಇರುತ್ತೆ. ಒಂದು ಕಾಲೇಜ್ ಅಂತ ಅಲ್ಲ, ಬಟ್ ಒಂದು ಜೀವನದಲ್ಲಿ ಏನೇನು ಆಗುತ್ತೆ, ಒಂದು ಲವ್ ಅಂತ ಒಂದಾದಾಗ ಏನೇನು ಆಗುತ್ತೆ ಅನ್ನೋದೇ ಈ ಸಿನಿಮಾ. ಸೊ ಇದರಲ್ಲಿ ಮುರಳಿ ಅವರು ಮಾಡಿದ್ದಾರೆ, ಇನ್ನೊಬ್ಬರು ಪೇರಾಗಿ ಮುರಳಿ ಹಾಗೂ ಶೋಭಾ ಅಂತ. ಆ್ಯಂಡ್ ಮ್ಯೂಸಿಕ್ ಬಂದು ವಿನೀತ್ ಅಂತ. ಸೊ ಐದು ಹಾಡಿದೆ ಇದರಲ್ಲಿ ಆ್ಯಂಡ್ ಮೂರು ಫೈಟ್ ಇದೆ ಇದರಲ್ಲಿ. ಸೊ ಹಾಡುಗಳೂ ವಿಜಯ್ ಪ್ರಕಾಶ್ ಸರ್ ಒಂದು ಹಾಡು ಹಾಡಿದ್ದಾರೆ. ಸೊ ನೈಸ್, ಒಂದು ಒಳ್ಳೆ ರೆಸ್ಪಾನ್ಸ್ ಇದೆ ಇವತ್ತು. ಆಡಿಯೋ ಲಾಂಚ್ ಆದಮೇಲೆ ಜನಕ್ಕೆ ಇಷ್ಟ ಆಗುತ್ತೆ. ಆ್ಯಂಡ್ ಡಿ ಒ ಪಿ ಬಂದು ನಮ್ಮ ಮಲ್ಲಿಕಾರ್ಜುನ್ ಸರ್ ಹಾಗೂ Satish sir. So they've done a good job D O P ಆಗಿ. ಒಂದು ಒಳ್ಳೆ team work. Cinema two thousand sixteen ಸೆವೆಂಟೀನಲ್ಲಿ ನಾವು ಏಯ್ಟೀನಲ್ಲಿ ನಾವು ಶುರು ಮಾಡಿದ್ದು. ಬಟ್ ಕೋವಿಡ್ ಬಂದಮೇಲೆ ಸ್ವಲ್ಪ ಆ ಸಿನಿಮಾನ ಮುಗ್ಸೋಕ್ಕಾಗಲಿಲ್ಲ, ಕಾರಣಾಂತರದಿಂದ ಮುಗ್ಸೋಕ್ಕಾಗಲಿಲ್ಲ. ಬಟ್ ಆದರೂ ಪ್ರೊಡ್ಯೂಸರು ಧೈರ್ಯ ಕಳ್ಕೊಂಡೆ, ಇಲ್ಲ ಮಾಡೋಣ, ಸ್ವಲ್ಪ ಚೆನ್ನಾಗಿ ರಿಲೀಸ್ ಮಾಡೋಣ ಸಿನಿಮಾ ಅಂತ ಹೇಳಿದ್ದಾರೆ. ಸೊ ಅದಕ್ಕೆ ಏನೇನು ಬೇಕೋ ಎಲ್ಲ ಥರ ಸಿದ್ಧತೆಗಳು ಮಾಡ್ಕೊಂಡಿದ್ದಾರೆ. ಸೊ ಅತಿ ಶೀಘ್ರದಲ್ಲೇ ಸಿನಿಮಾ ರಿಲೀಸ್ ಆಗುತ್ತೆ. ನಿಮ್ಮ ಆಶೀರ್ವಾದ ಪ್ರೋತ್ಸಾಹ ಸದಾ ಇರಲಿ ಅಂತ ಕೇಳ್ಕೊತೀನಿ. Thank you.
ನಿನ್ನ ಮೇಲೆ ಎಂದಿಗೂ ಪ್ರೀತಿ ಹೆಚ್ಚೇ ಇದೆ. ನಿನ್ನೆ ಅಕ್ಷರಗಳಲ್ಲಿ ವ್ಯಕ್ತಪಡಿಸಿದೆ, ಇಂದು ಮೌನದಲ್ಲಿ. ಪ್ರೀತಿಯನ್ನು ವ್ಯಕ್ತಪಡಿಸಲಿಕ್ಕೆ ಬಹಳ ಸರಿ ಸೋಲ್ತೀವಿ. ಬಹಳಷ್ಟು ಲವ್ ಸ್ಟೋರಿಗಳು ಈ ಪ್ರಪಂಚದಲ್ಲಿ ನಡೆದಿವೆ, ನಡೀತಾ ಇವೆ, ಮುಂದೆ ಕೂಡ ನಡೀತವೆ. ಆದರೆ ಆ ಪ್ರೀತಿಯ ಭಾವನೆಯನ್ನು ಭಾಷೆಯನ್ನಾಗಿಸುವಲ್ಲಿ ಪ್ರತಿ ಪ್ರೇಮಿಗಳು ಸೋತಿರ್ತಾರೆ. ಸೊ ಆ ಭಾವಕ್ಕೆ ಭಾಷೆ ಕೊಡಲಿಕ್ಕೆ ಏನು ಸೋಗ್ತಾರೆ, ಸೋತಿರ್ತಾರೆ, ಅದನ್ನು ಅವ್ಯಕ್ತ ಪ್ರೀತಿ ಅಂತ ಕರೀತಾರೆ. ಆ ಅವ್ಯಕ್ತ ಪ್ರೀತಿಯ ಅನಾವರಣವೇ ನಮ್ಮ ಜಾಸ್ತಿ ಪ್ರೀತಿ. ಸೊ ಏನು ವ್ಯಕ್ತಪಡಿಸೋಕ್ಕಾಗದೆ ಉಳ್ಕೊಂಬಿಡ್ತು, ಆಡದೆ ಉಳ್ಕೊಂಡ ಮಾತುಗಳು, ಅದನ್ನೆಲ್ಲ ಒಟ್ಟಾಗಿ ನೀವು ಜಾಸ್ತಿ ಪ್ರೀತಿಯಲ್ಲಿ ನೋಡ್ಬೋದು. ಹಾಗಾಗಿ ಜಾಸ್ತಿ ಪ್ರೀತಿ ಒಂದು ಅಚಾನಕ್ಕಾಗಿ ಉಟ್ಕೊಂಡಂಥ ಒಂದು ಕತೆ. ಒಂದು ದಿವಸ ನಾನು ಫೇಸ್ಬುಕ್ ಪೋಸ್ಟ್ ನೋಡ್ತಿರ್ಬೇಕಾದ್ರೆ ಒಂದು ಮಿಡಲ್ ಏಜ್ ಲೇಡಿ ಫೋಟೋ ನೋಡಿದೆ. ಸೊ ಆ ಫೋಟೋ ನೋಡಿದ ಕೂಡಲೇ ನನಗೆ ಚುರು ಅನ್ನಿಸ್ತು ಎದೆಯಲ್ಲಿ. ಸೊ ಆ ಅಲ್ಲಿಂದ ಉಟ್ಕೊಂಡಂಥ ಕತೆ ಈ ಜಾಸ್ತಿ ಪ್ರೀತಿ. ಅದು ಎಳೆ ಎಳೆಯಾಗಿ ಜೋಡಿಸ್ತಾ ಒಂದು ಜಾಸ್ತಿ ಪ್ರೀತಿಯಾಗಿದೆ. ಅದ್ಭುತವಾದ ಕತೆ ಮೂಡಿಬಂದಿದೆ, ತುಂಬ ಚೆನ್ನಾಗಿದೆ. ಮೊದಲೇ ಪ್ರಿಡಿಕ್ಟ್ ಮಾಡಲಾರದಂತಹ ಒಂದು ಕಥೆಯನ್ನು, ಹೊಸತನ ಇರತಕ್ಕಂಥ ಒಂದು ಕಥೆಯನ್ನು ಈ ಜಾಸ್ತಿ ಪ್ರೀತಿಯಲ್ಲಿ ಖಂಡಿತ ನೋಡಬಹುದು. ಒಂದು ಚಿಕ್ಕ ಬೀಜ ಬೆಳೆದು ಹೆಮ್ಮರವಾಗಬಲ್ಲವಂಥ ಬೀಜ, ಅದಕ್ಕೆ ಒಳ್ಳೆ ಪರಿಸರ ಸಿಕ್ಕರೆ ಮಾತ್ರ ಅದು ಹೆಮ್ಮರ ಆಗ್ಲಿಕ್ಕೆ ಸಾಧ್ಯ, ಅಥವಾ ಆ ಸಿಗದೇ ಹೋದಾಗ ಅದು ನಶಿಸಿ ಹೋಗ್ತದೆ. ಹಾಗೆ ಈ ಒಂದು ಜಾಸ್ತಿ ಪ್ರೀತಿ ಅಂತಕ್ಕಂಥ ಒಂದು ಬೀಜ ಹೆಮ್ಮರವಾಗಿ ಬೆಳಿಬಹುದಾದಂಥದ್ದು. ಸೊ ನಿಮ್ಮಗಳ ಸಪೋರ್ಟ್ ಅಂತ ಸಿಕ್ಕರೆ, ಮೀಡಿಯಾ ಸಪೋರ್ಟ್ ಸಿಕ್ಕಿ ಎಲ್ಲ ಜನರು, ಕರ್ನಾಟಕದ ಜನತೆ ಆಶೀರ್ವಾದ ಸಿಕ್ತು ಅಂತಂದರೆ ಈ ಜಾಸ್ತಿ ಪ್ರೀತಿ ಕೂಡ ಒಂದು ಬೆಳೆದು ದೊಡ್ಡ ಹೆಮ್ಮರವಾಗೋದ್ರಲ್ಲಿ ಯಾವುದೇ ಒಂದು ಅನುಮಾನ ಇಲ್ಲ ಅಂತ ಹೇಳ್ತಾ ಇದ್ದೀನಿ. ದಯವಿಟ್ಟು ನಮ್ಮ ಚಿತ್ರವನ್ನು ನೋಡಿ ಪ್ರೋತ್ಸಾಹಿಸಿ, ಮತ್ತಷ್ಟು ಸಿನಿಮಾಗಳನ್ನು ಮಾಡಲಿಕ್ಕೆ ನಮಗೆ ಪ್ರೋತ್ಸಾಹ ಬೆಂಬಲ ನೀಡಬೇಕಾಗಿ ಈ ಮೂಲಕ ಕೇಳ್ಕೊತೀನಿ. ಧನ್ಯವಾದಗಳು. ಜೊತೆಗೆ ನಾನು ಒಂದು ನಿಮಗೆ ವಿಶ್ವಾಸವನ್ನು ಕೊಡಬಲ್ಲೆ. ಏನಂತಂತಂದರೆ, ಪ್ರತಿ ಸಿನಿಮಾವನ್ನು ನೋಡಿದಾಗ ನಮಗೆ ಕಾಪಿ ಅಂತ ಅನಿಸುತ್ತೆ, ಕೆಲವು ಸಿನಿಮಾಗಳನ್ನು ನೋಡ್ತಿದ್ದಾಗ ಈ ಸೀನನ್ನು ಇನ್ನೆಲ್ಲೋ ನೋಡಿದ್ವಿ, ತೆಲುಗುನಲ್ಲಿ ನೋಡಿದ್ವಿ, ತಮಿಳಲ್ಲಿ ನೋಡಿದ್ವಿ, ಅಲ್ಲೆಲ್ಲೋ ನೋಡ್ತಾ ಇದ್ದೀವಿ, ಯಾವುದೋ ಒಂದು ಸಿನಿಮಾದ ಒಂದು ಸೀನ್ ಅಂತ ಕಾಪಿ ಅಂತ ಅನಿಸುತ್ತೆ. ಆದರೆ ಜಾಸ್ತಿ ಪ್ರೀತಿಲಿ ನಿಮಗೆ ಆ ಥರದ್ದೆಲ್ಲೂ ಸಿಗ್ಲಿಕ್ಕೆ ಚಾನ್ಸ್ ಇಲ್ಲ. ಏನಕ್ಕೆ ಅಂದರೆ ಪ್ರತಿ ಸೀನು ಕೂಡ ಹೊಸತನ ಅನಿಸುತ್ತೆ. ಸಿನಿಮಾದ ಕಥೆಯೇ ಹೊಸತನದಿಂದ ತುಂಬಿದೆ. ಯಾರೂ ಕೂಡ ಮೊದಲೇ ಹೇಳ್ಕೊಳ್ಳಿಕ್ಕೆ ಆಗೋದಿಲ್ಲ. ಸೊ ನಿಮಗೆ ಯಾವುದೇ ಕಾಪಿ ಅಂತಂತೂ ಇಲ್ಲಿ ಅನಿಸೋದಿಲ್ಲ. ಕಂಪ್ಲೀಟ್ಲಿ ಹೊಸತನದ ಫೀಲ್ ಕೊಡುತ್ತೆ. ಹೊಸ ಕತೆ ಎಲ್ರಿಗೂ ಇಷ್ಟ ಆಗುತ್ತೆ. ಹಂಡ್ರೆಡ್ ಪರ್ಸೆಂಟು ತಮ್ಮನ್ನು ರಂಜಿಸ್ತದೆ, ನಿಮ್ಮ ಮನಸ್ಸಿಗೆ ಒಂದಷ್ಟು ಮುದ ನೀಡ್ತದೆ ಅಂತೇಳಿ ಒಂದು ಆಶ್ವಾಸನೆ ಕೊಡಬಹುದು. ತುಂಬ ಒಳ್ಳೆ ಚಿತ್ರ ಮಾಡಿದ್ದೀವಿ ಅನ್ನೋ ಒಂದು ಹೆಮ್ಮೆ ನಮಗಿದೆ. ದಯಮಾಡಿ ಚಿತ್ರವನ್ನು ನೋಡಿ ಪ್ರೋತ್ಸಾಹಿಸಿ, ಬೆಂಬಲಿಸಿ. ಇನ್ನಷ್ಟು ಚಿತ್ರಗಳನ್ನು ಮಾಡಲಿಕ್ಕೆ ನಮಗೆ ಬೆಂಬಲವಾಗಿ ನಿಂತ್ಕೋಬೇಕು, ನಮ್ಗೆ ಪ್ರೋತ್ಸಾಹಿಸಬೇಕು ಅಂತೇಳಿ ತಮ್ಮಲ್ಲಿ ನಾನು ತುಂಬ ಹೃದಯದಿಂದ ಸಹೃದಯದಿಂದ ಕೇಳ್ಕೊತಾ ಇದ್ದೀನಿ.